ಇವತ್ತಿಗೂ ಇಂತಹ ಘಟನೆಗಳು ನಡೀತಾವಲ್ಲ, ನಿಜಕ್ಕೂ ಸಮಾಜ ತಲೆ ತಗ್ಗಿಸುವಂತಹ ಸುದ್ದಿ ಇದು. ಕೊಪ್ಪಳದ ಹಾಲವರ್ತಿಯಲ್ಲಿ ನಡೆದಿರುವಂಥದ್ದು. ಆ ಗ್ರಾಮದಲ್ಲಿ ಅಸ್ಪೃಶ್ಯತೆಯ ಆಚರಣೆಯ ಪ್ರಕರಣ ಕಂಡು ಬಂದಿದೆ. ಹಾಲವರ್ತಿ ಗ್ರಾಮಕ್ಕೆ ಜಿಲ್ಲಾಡಳಿತದ ಅಧಿಕಾರಿಗಳ ಎಂಟ್ರಿ ಕೊಟ್ಟಿದ್ದಾರೆ. ಗ್ರಾಮಸ್ಥರ ಜೊತೆ ಸಭೆ ನಡೆಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಎರಡೂ ಸಮುದಾಯಗಳ ಶಾಂತಿ ಸಭೆ ಯಶಸ್ವಿಯಾಗಿದೆ. ಗ್ರಾಮದಲ್ಲಿ ಇಂದಿಗೂ ಹೋಟೆಲ್ನಲ್ಲಿ ದಲಿತರಿಗೆ ಪ್ರತ್ಯೇಕ ಪ್ಲೇಟು ಗ್ಲಾಸ್ ಇಡ್ತಾರಂತೆ. ಕ್ಷೌರಿಕ ಅಂಗಡಿಯಲ್ಲಿ ದಲಿತರಿಗೆ ಕ್ಷೌರ ಮಾಡಲ್ವಂತೆ ಕ್ಷೌರಿಕರು. ಇಂತಹ ಪರಿಸ್ಥಿತಿ. ಉಪಹಾರ ಸೇವನೆ, ದಲಿತರೊಂದಿಗೆ ಉಪಹಾರವನ್ನ ಸವರ್ಣೀಯರು ಮತ್ತು ಅಧಿಕಾರಿಗಳು ಸೇವನೆ ಮಾಡಿ ಈಗ ಈ ಒಂದು ದುಷ್ಟ ಪದ್ಧತಿಯನ್ನ ಹೋಗಲಾಡಿಸುವಂತಹ ಪ್ರಯತ್ನ ಆಗಿದೆ. ಗ್ರಾಮಸ್ಥರ ಜೊತೆ ಪೊಲೀಸ್ ಅಧಿಕಾರಿಗಳು ಸಭೆ ನಡೆಸಿದ್ರು, ಜಿಲ್ಲಾಡಳಿತದ ಅಧಿಕಾರಿಗಳ ಎಂಟ್ರಿ ಕೊಟ್ಟರು. ನಂತರ ಅಲ್ಲಿ ಎಲ್ಲವನ್ನ ರಾಜಿ ಮಾಡಿಸುವಂತಹ, ಸಮಾಧಾನ ಪಡಿಸುವಂತಹ ಪ್ರಯತ್ನಗಳಾಗಿದೆ. ಅರಿವನ್ನ ಮೂಡಿಸುವಂತಹ ಪ್ರಯತ್ನ ಆಗಿರುವಂಥದ್ದು. ಕ್ಷೌರಿಕರು ದಲಿತರಿಗೆ ನಾವು ಕ್ಷೌರ ಮಾಡಲ್ಲ ಅಂತಾರಂತೆ. ಹೋಟೆಲ್ನವರು ಪ್ರತ್ಯೇಕ ಪ್ಲೇಟು ಗ್ಲಾಸು ಇಡ್ತಿದ್ರಂತೆ. ಇಂತಹ ಅನಿಷ್ಟ ಪದ್ಧತಿಯಲ್ಲಿತ್ತು. ಅದನ್ನು ಹೋಗಲಾಡಿಸುವಂತಹ ಪ್ರಯತ್ನಕ್ಕಾಗಿ ಅಧಿಕಾರಿಗಳ ಎಂಟ್ರಿ ಆಗಿದೆ.
ರಾಜ್ಯದಲ್ಲಿ ಈಗಲೂ ಕೂಡ ಇಂತಹ ಪದ್ಧತಿ ಪದ್ಧತಿ ಜೀವಂತವಾಗಿದೆಯಾ ಅನ್ನೋದೇ ಒಂದು ದೊಡ್ಡ ವಿಚಾರ. ನಮಗೆ ನ್ಯಾಯ ಸಿಗೋವರೆಗೂ ಕೂಡ ಹೋರಾಟ ಮಾಡ್ತೀವಿ ಅಂತ ದಲಿತ ಯುವಕರು ಅಲ್ಲಿ ಪಟ್ಟು ಹಿಡಿದಿದ್ರು. ಕೊನೆಗೂ ಎಚ್ಚೆತ್ತಂತಹ ಅಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ, ಅವರಿಗೆ ತಿಳಿ ಹೇಳುವಂತಹ ಪ್ರಯತ್ನವನ್ನ ಮಾಡಿ ಎಲ್ಲವನ್ನೂ ಕೂಡ ಸರಿ ಮಾಡುವ ಪ್ರಯತ್ನ ಅಲ್ಲಿ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.